బిడ్డ పుట్టాలంటే తండ్రి ఉండాలి. తండ్రి ఉండాలంటే అందరూ సిగ్గుపడాలి. ఇక్కడ వచ్చింది ఎవరో తెలుసా? నల్లవర వంశాల పట్టిన పొలబిడ్డ. కత్తి పట్టాలా, బాంబు చుట్టాలా, మీసా తిప్పాలా, ఇక్కడ మేమక్కడే నల్లవర వంశాల పుట్టిన పొలిబిడ్డ. ఈ బయలు సీమంత మాది. ఇక్కడ మా గురించి, మా వంశం గురించి ఎవడే కానీ తప్పుగా మాట్లాడితే అడ్డగా నరికి పరేస్తా. ನಾನು ಯಾರು? ವೀರಾವೇಶದ ವಿರಾಟ್. ಈ ವಿರಾಟ್ ಆರ್ಭಟಿಸಿ ಗರ್ಜಿಸಿದರೆ ಇಡೀ అఖిలాండవే అలుగాడಬೇಕಾ? బ్రహ్మాండలవే బుడ మేలాగಬೇಕು. ప్రపంచದಲ್ಲಿ ಉಸಿರಾಡುವ ಪ್ರತಿಯೊಂದು ಜೀವಿ ಹಾಗೆಯೇ ಸುಮ್ಮನೆ ಅಮಿದು ಕುಳಿತುಕೊಳ್ಳಬೇಕು. బ్రహ్మాండలవే ఖంಡమండలವಾಗಿ ఆకాశದಿಂದ ಬೆంಕಿ ಮಳೆ ಸುರಿಯಬೇಕು.
ವಾಯುಮಂಡಲದಲ್ಲಿ ಬೀಸುವ ತಂಗಾಳಿಯು ಕೂಡ ಬಿರುಗಾಳಿಯಾಗಿ ಸೊಂಟರ ಗಾಳಿಯಾಗಬೇಕು. ಇಂಥ ಪ್ರಳಯದ ಭೀಕರತೆಯನ್ನು ತೋರಿಸುವುದೇ ಈ ವಿರಾಟನ ಪ್ರಶಾಲತೆ. ರಾಣ ಜೆ ಬಿ ರಾಣ, ಜೆ ಬಿ ಬೆತ್ತಲೆಯಾಗಿರುವ ನಿನ್ನ ಕತ್ತಲೆಯ ಕಳ್ಳ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ್ ಎಂದು ಮನಸ್ಸಿನ ಮತ್ತಾವೆಯಿಂದ ಮೆರೆಯುತ್ತಿರುವ ನಿನ್ನನ್ನ ನನ್ನ ಮುಂದೆ ತಲೆ ತಗ್ಗಿಸುವಂತೆ ಮಾಡಿ ನಿನ್ನ ಸರ್ವ ಆಸ್ತಿಯನ್ನೆಲ್ಲ ನನ್ನ ವಶ ಮಾಡಿಕೊಂಡ ನಾನು ಕೂಡ ಸರ್ವ ಅಧಿಕಾರಿಯಾಗಿ ಮೆರೆಯದೆ ಹೋದರೆ ವಿರಾಟ್ ಎನ್ನುವ ಹೆಸರಿಗೆ ಎಲ್ಲಿದೆ ಬೆಲೆ? ಆ ನಂತರ ಹಳ್ಳಿಯ ದಂತದ ಗೊಂಬೆಯಂತಿರುವ ಆ ಬಡ ಬಿಕಾರಿ ಸಂಪತ್ ಕುಮಾರನ ತಂಗಿ ಐಶ್ವರ್ಯ. ರಂಭೆ, ಊರ್ವಶಿ, ಮೇನಕೆ, ಸೌಂದರ್ಯವನ್ನೊತ್ತ ಚಂದೊಳ್ಳ ಚಲುವೆ, ನಿನ್ನ ಸಿರಿ ನಿನ್ನ ಸೌಂದರ್ಯದ ಸಿರಿ ಸುಖವನ್ನು ಅನುಭವಿಸಲೇಬೇಕಾ. ಇದು ಈ ವಿರಾಟನ ಪಾತ್ರ ಪರಿಚಯ. ನಾ ಬಯಸಿದ ಹಕ್ಕಿ ನಾ ಬಯಸಿದ ಹಕ್ಕಿ ಇತ್ತ ಕಡೆಗೆ ಹಾರಿ ಬಂದಂತಿದೆ. ಬರಲಿ, ಬಂದ ಮೇಲೆ ನಾನು ವಿಚಾರಿಸಿಕೊಂಡರೆ ಆಯಿತು.
ಏ ಮಿಸ್ಟರ್, ಯಾರು ನೀನು? ಅಲ್ಲ, ನಾನು ಬರುತ್ತಿರುವ ದಾರಿಗೆ ಈ ರೀತಿ ಅಡ್ಡವಾಗಿ ನಿಂತಿದ್ಯಲ್ಲ, ಯಾರ ನೀನು?
ನಾನು ಯಾರು? ಐಶ್ವರ್ಯ. ಕಾಡಿನಲ್ಲಿ ಹಸಿವಿನಿಂದ ಕಾಯುತ್ತಿರುವ ಹುಲಿಯಂತೆ ನಾನು ಸಹ ನನ್ನ ಕಾಮದ ಹಸಿವಿನಿಂದ ಕಾಯುತ್ತಿರುವೆ.
ನೋಡು ಐಶ್ವರ್ಯ, ನೋಡು, ಈ ರಸಿಕ ಮನ್ಮಥನ ಮುಖವನ್ನು ಚೆನ್ನಾಗಿ ನೋಡು.
ಏ ಲೋಫರ್, ನೋಡ, ನಿನ್ನ ಜೊತೆ ವಾದಿಸುವುದಕ್ಕೆ ನನಗೆ ಸಮಯವಿಲ್ಲ. ನಾನು ಕಾಲೇಜಿಗೆ ಹೋಗಬೇಕು, ಸುಮ್ಮನೆ ದಾರಿ ಬಿಡ.
ದಾರಿ ಬಿಡು ಐಶ್ವರ್ಯ, ನಿಮ್ಮಂತ ಸುಂದರ ಹುಡುಗಿಯರಿಗೆ ದಾರಿ ಬಿಡಲೆಲ್ಲ ಬಂದಿರುವುದು ನಿನ್ನ ಆಸೆಯನ್ನು ಈಡೇರಿಸಿಕೊಳ್ಳಲು. ಸುಮ್ಮನೆ ಒಪ್ಪಿಕೋ, ನನ್ನ ಆಸೆಯನ್ನು ಈಡೇರಿಸ.
ಏ ಶ್ರೀಮಂತ, ಮಾತುಗಳು ಮರ್ಯಾದೆಯಿಂದ ಬರಲಿ. ನೋಡು, ಎಲುಬಿಲ್ಲದ ನಾಲಿಗೆ ಅಂತ ತಿಳಿದು ಮನ ಬಂದಂತೆ ಮಾತನಾಡಿದ್ದೆ ನಿಜವಾದ್ರೆ ಅದರ ಪರಿಣಾಮ ನೆಟ್ಟಗಿರುವುದಿಲ್ಲ.
ಪರಿಣಾಮ ಏ ಬಿಗುಮಾನದ ಬಿಂಕದ ಹೆಣ್ಣೆ, ಹೊಟ್ಟೆಗೆ ಇಟ್ಟಿ ಇಟ್ಟಿಲ್ಲದಿದ್ದರು ಇಂಥ ಕೊಂಕು ಮಾತಿಗೆ ಏನು ಕಡಿಮೆ ಇಲ್ಲ. ಐಶ್ವರ್ಯ, ಸುಮ್ಮನೆ ಒಪ್ಪಿ ನನ್ನ ಆಸೆಯನ್ನು ಈಡೇರಿಸಿದರೆ ದುಃಖದ ಕಡಲಿನಲ್ಲಿರುವ ನಿನ್ನ ಸಂಸಾರವನ್ನು ಸುಲಭವಾಗಿ ಸುಲಭದ ದಡಕ್ಕೆ ಸೇರಿಸುವೆ. ಒಂದು ವೇಳೆ ನೀನೇನಾದರೂ ಒಪ್ಪದಿದ್ದರೆ ದುಃಖದ ಕಡಲಲ್ಲಿರುವ ನಿನ್ನ ಸಂ ನಿನ್ನ ಸಂಸಾರವನ್ನು ಮತ್ತಷ್ಟು ಪಾತಾಳಕ್ಕೆ. ಸುಮ್ಮನೆ ಹಠ ಮಾಡದೆ ಒಪ್ಪಿಕೋ ಐಶ್ವರ್ಯ, ಒಪ್ಪಿಕೋ.
ಏ ಬಾಯಿ ಮುಚ್ಚೋ ನೀಚ. ಅಲ್ಲ, ನನ್ನ ಸಂಸಾರವನ್ನ ಬೆಳಕಾಗಿಸುವುದಕ್ಕೆ ನೀನೇನೋ ಈ ಜಗತ್ತನ್ನೇ ಬೆಳಗುವ ಜಗದ್ರಕ್ಷಕ ಅಲ್ಲ ಕಣ.
ಐಶ್ವರ್ಯ, ಹದ್ದು ತಪ್ಪಿದ ನಾಲಿಗೆ ಇದೆ ಅಂತ ಹದ್ದು ಹದ್ದು ಮೀರಿ ಮಾತನಾಡಿದರೆ ಸದ್ದು ಮಾಡದೆ ನನ್ನ ಹತ್ತಂತಸ್ತಿನ ಅರಮನೆಗೆ ಒತ್ತಿಕೊಂಡು ಹೋಗಿ ತೀರಿಸಿಕೊಳ್ಳುವೆ ನನ್ನ ಕಾಮದ ಚಟವನ್ನ. ಸುಮ್ಮನೆ ಹಠ ಮಾಡದೆ ನನ್ನ ಕಾಮದ ಆಸೆಯನ್ನು ತೀರಿಸು ಬಾ ಐಶ್ವರ್ಯ, ಬಾ.
ಏ, ನಿನ್ನ ದೇಹದ ತುಂಬ ಬರೀ ಕಾಮವನ್ನೇ ತುಂಬಿಕೊಂಡು ನಿಂತಿರುವ ನೀನೊಬ್ಬ ಕಾಮದ ಪಶು. ಅಂದ ಮೇಲೆ ನಿನ್ನ ಹೃದಯವನ್ನ ಸಂತೋಷಗೊಳಿಸುವುದಕ್ಕೆ ನಾನೇನೋ ನೀನು ಮಾಡಿಕೊಂಡಿರುವ ಮಡದಿ ಅಲ್ಲ ಕಣ. ನಿನ್ನಂಥ ಕಾಮುಕ ನಾಯಿಗಳನ್ನ ಎದೆಗೆ ಎದೆಗೊಟ್ಟು ಜೀವನ ಮಾಡಲು ಬಂದಿರುವ ಗರತಿ ಹೆಣ್ಣು ನಾನು.
ಐಶ್ವರ್ಯ, ಈ ಭಾರತದ ವೀರ ಗರತಿಯರ ಬಗ್ಗೆ ವಿಸ್ತಾರವಾಗಿ ಒಂದು ಕಥೆಯನ್ನು ಹೇಳುತ್ತೇನೆ, ಚೆನ್ನಾಗಿ ಕಿವಿ ಕೊಟ್ಟು ಕೇಳ. ಕಲಕಾಂಬರ ಹೂವಿನ ಕಾಲದಲ್ಲಿ ಒಬ್ಬನಿಗೆ ಕಣ್ಣು ಒಡೆದು ಮಲ್ಲಿಗೆ ಒಬ್ಬ ಮಲ್ಲಿಗೆ ಹೂವಿನ ಕಾಲದಲ್ಲಿ ಮತ್ತೊಬ್ಬರ ಜೊತೆಯಲ್ಲಿ ಚಕ್ಕಂದ ಮಾಡಿ, ಸೊಂಪಿಗೆ ಹೂವಿನ ಕಾಲದಲ್ಲಿ ಮತ್ತೊಬ್ಬನನ್ನು ಮದುವೆಯಾಗಿ ಕೊನೆಗೆ ಒಂದು ದಿನ ಮುತ್ತು ಎತ್ತು ದಾಸೆಯಿಂದ ಓಡುವಾಗ ಹೆಣ್ಣುಗಳ ಹೆಚ್ಚಿಲ್ಲ ಸಮಾಜದಲ್ಲಿ. ಇದರ ಬಗ್ಗೆ ಗರತಿ ಎಂದು ತಟ್ಟಿ ಹೇಳುತ್ತಿರುವೆ. ಎಲ್ಲ ಬಂದಿದ್ದಾರೆ ಆ ನಿನ್ನ ಗರತಿಯರ.
ಲುಕ್ ಮಿಸ್ಟರ್, ನಿನ್ನ ಈ ಒಣಗೊಡ್ಡು ವೇದಾಂತದ ಬೆದರಿಕೆಗೆ ಹೆದರಿಕೊಂಡು ನಾನು ನನ್ನ ದೇಹವನ್ನ ನಿನಗೆಂದೂ ಅರ್ಪಿಸಲು ಸಾಧ್ಯವಿಲ್ಲ. ಒಂದು ವೇಳೆ ಒಂದು ವೇಳೆ ನೀನೇನಾದ್ರೂ ಈ ರೀತಿ ನನ್ನನ್ನ ಸೂಳೆಯ ದೃಷ್ಟಿಯಲ್ಲಿ ನೋಡಿದ್ದೆ ನಿಜವಾದ್ರೆ ನಿನ್ನಂತಹ ಕಾಮುಕನನ್ನ ಸಂಹಾರ ಮಾಡುವುದಕ್ಕಾಗಿ ಹೊಸದಾಗಿ ರೂಪ ತಾಳಿ ಬಂದಿರುವ ಚಂಡಿ ಚಾಮುಂಡಿ ಹೆಣ್ಣು ಕಣೋ ನಾನು.
ಚಂಡಿ ಚಾಮುಂಡಿ ಲೇ, ನನ್ನ ಜೀವನದ ಇತಿಹಾಸದಲ್ಲಿ ನಿನ್ನಂತ ಅದೆಷ್ಟೋ ಹೆಣ್ಣುಗಳು ನನ್ನ ಚದರದಾಸಿಯಾಗಿ ಹೋಗಿದ್ದಾರೆ. ಅಂಥದ್ರಲ್ಲಿ ನೀನ್ಯಾವ ಲೆಕ್ಕ ಐಶ್ವರ್ಯ? ಆಟ ಮಾಡಲು ನನ್ನ ಚಟವನ್ನು ತೀರಿಸು ಬಾ.
ಏ, ಮುಚ್ಚ ಬಾಯಿನ. ಆವಾಗಿನಿಂದ ಹೇಳ್ತಾ ಇದ್ರೆ ಒಂದೇ ಸಮನೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ಇದೇ ರೀತಿ ನೀನೇನಾದ್ರೂ ನಿನ್ನ ಕಾಮುಕದ ಮಾತುಗಳನ್ನ ಹೇಳ್ಕೊಂಡು ನನ್ನನ್ನ ಒಲಿಸಲು ಪ್ರಯತ್ನ ಪಟ್ರೆ ಎಂದಿಗೂ ನಾನು ನನ್ನ ಶೀಲವನ್ನ ನಿನಗೆ ಅರ್ಪಿಸಲು ಸಾಧ್ಯವಿಲ್ಲ. ಬಲವಂತವಾಗಿ ನೀನು ನನ್ನನ್ನ ಬಲಾತ್ಕರಿಸಲು ಮುಂದೆ ಬಂದದ್ದೇ ಆದ್ರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ, ಎಚ್ಚರ.
ಪರಿಣಾಮ ನೀನೇನು ನನ್ನನ್ನು ಸುಟ್ಟು ಭಸ್ಮ ಮಾಡಲು ನೀನೇನು ತ್ರೇತಾಯುಗದ ಸೀತೆ ಮಾತೆ ಅಲ್ಲ. ಮೇಲಾಗಿ ದ್ವಾಪರ ಯುಗದ ದ್ರೌಪದಿ ಅಂತೂ ಮೊದಲೇ ಅಲ್ಲ. ಐಶ್ವರ್ಯ, ಪಿತ್ತವೇರಲು ನನ್ನ ಕಾಮದ ಜ್ವಾಲೆ ನಂಗಬೇಕಾದರೆ ನೀನು ನನ್ನವಳಾಗಲೇಬೇಕು. ಆ, ಎದಿಕೋ ಆ ನಿನ್ನ ತಂದೆ ತಾಯಿಯನ್ನು, ಮುಗೀತು ನಿನ್ನ ಶೀಲದ ಕಥೆ.